ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಂಡೆವೈ ಮಹಾಪೂರ್ಣ ಬ್ರಹ್ಮವ ಕಂಡೆವೈ ಜಗದಾದಿ ವಸ್ತುವ ಕಂಡೆವೈ ಜ್ಯೋತಿರ್ಮಯದ ಮೂಜಗದ ಜೀವನವ ಕಂಡೆವೈ ಎಮ್ಮಂತರಾತ್ಮನ ಕಂಡೆವೈ ಸಚ್ಚಿತ್ ಸುಖಾತ್ಮಳ ಕಂಡೆವೈ ಎಲೆ ವೃಷಭ ಕಂಗಳ ತುಂಬ ನಾವೆಂದ. ಎಷ್ಟೊಂದು ಸುಂದರವಾಗಿ ದೇವಿ ಪುರಾಣದೊಳಗೆ ಎರಡನೆಯ ಅಧ್ಯಾಯ, ಅದರೊಳಗೆ ದೇವಿಯನ್ನು ಹರಿಹರ ಬ್ರಹ್ಮಾದಿಗಳು ಸಾಕ್ಷಾತ್ಕಾರ ಮಾಡ್ಕೊಳ್ತಾರೆ. ಎಷ್ಟೋ ವರ್ಷ ತಪಸ್ಸು ಮಾಡಿದ ನಂತರ ಆ ದೇವಿಯ ದರ್ಶನವಾದ ಕೂಡಲೇ ನಮಗೆ ಯಾವ ಅನುಭವ ಆಯಿತು ಅಂಥೇಳಿ ಆ ಸಾಕ್ಷಾತ್ ಪರಶಿವ ಕೈಲಾಸಪತಿ ಶಂಕರ ನಂದಿಗೆ ಹೇಳ್ತಾನೆ, ಕಂಡೆವೈ ಮಹಾಪೂರ್ಣ ಬ್ರಹ್ಮವ ಕಂಡೆವೈ ಜಗದಾದಿ ವಸ್ತುವ ಕಂಡೆವೈ ಜ್ಯೋತಿರ್ಮಯದ ಮೂಜಗದ ಜೀವನವ ಕಂಡೆವೈ ಎಮ್ಮಂತರಾತ್ಮನ ಕಂಡೆವೈ ಸಚ್ಚಿತ್ ಸುಖಾತ್ಮಳ ಕಂಡೆವೈ ಎಲೆ ವೃಷಭ ಕಂಗಳ ತುಂಬ ನಾವೆಂದ ಅಂತ ಹೇಳ್ಕಾರ. ಜಗತ್ತಿಗೆ ಮೂಲ ಕಾರಣಳು ನಮ್ಮ ಅಂತರ್ಯದಲ್ಲಿ ಜ್ಯೋತಿರ್ಮಯಳಾಗಿ ವ್ಯಾಪಿಸಿರುವವಳು, ಮೂರು ಲೋಕದ ಜೀವಗಳಿಗೆ ಜೀವಿತಳಾದ ಸಚ್ಚಿತ್ ಸುಖಾನಂದಳಾದಂತಹ ದೇವಿಯನ್ನು ಬಸವೇಶ ನಾವೆಲ್ಲರೂ ಕಣ್ತುಂಬ ಕಂಡು ಸಂತೋಷಗೊಂಡೆವು ಅಂತ ಹೇಳ್ಕಾರ ನಂದಿಗೆ ಪರಶಿವ ಹೇಳ್ತಾನೆ. ಅದ ಅಧ್ಯಾಯದೊಳಗನ ದೇವಿ ಎಷ್ಟೊಂದು ಹರಿಹರ ಬ್ರಹ್ಮಾದಿಗಳ ಮ್ಯಾಲೆ ಕರುಣೆ ತೋರಿಸಿದಳು ಅಂತ ಹೇಳ್ಕೋತ ಬರ್ತಾರೆ.
ಅಡವಿ ಒಳಗೆ ಮೇಯಾಕೆ ಹೋದಂಥ ಆಕಳು ಸಾಯಂಕಾಲ ತನ್ನ ಕರುವಿನ ನೆನಪಾದ ಕೂಡಲೇ ಹೆಂಗೆ ಓಡಿ ಬರ್ತೈತೋ ಹಂಗೆ ಎದೆ ಮೇಲಿನ ಸೆರಗ ಜಾರ್ ಜಾರ್ ಬೀಳ್ತಿತ್ತಂತ. ಆಕಿ ಓಡಿ ಓಡಿ ಆಕಿಗೆ ದಾಪ ಹತ್ತಿತ್ತಂತ. ಹನಿ ಮ್ಯಾಲ ಎದೆ ಮ್ಯಾಲ ಬೆವರು ಸುರಿತಿತ್ತಂತ. ನನಗಾಗಿ ಎಷ್ಟು ಕಷ್ಟಪಟ್ರಪ್ಪ ನನ್ನ ಮಕ್ಕಳು ಅಂಥೇಳಿ ಆ ಮೂರೂ ಜನ ಹರಿಹರ ಬ್ರಹ್ಮಾದಿಗಳನ್ನು ಜಗನ್ಮಾತೆ ತನ್ನ ತೊಡಿ ಮೇಲೆ ಕುಂಡ್ರಿಸ್ಕೊಂಡು ಸಾವರಿಸಿದಳು ಅಂತ ಹೇಳಿಕಾರ ಬಹಳ ಸುಂದರವಾಗಿ ಚಿದಾನಂದ ಅವಧೂತರು ಆ ತಾಯಿಯ ಮಹಿಮೆಯನ್ನು ವರ್ಣನೆ ಮಾಡ್ತಾರೆ. ಮುಂದೆ ಆ ಜಗನ್ಮಾತೆ ನಿಮಗೆ ಏನು ವರ ಬೇಕು ಅಂಥೇಳಿ ಹರಿಹರ ಬ್ರಹ್ಮಾದಿಗಳನ್ನು ಕೇಳ್ತಾಳೆ. ಆವಾಗ ನಿನ್ನನೇ ಕಳಕೊಂಡು ನಾವೇ ನಿನ್ನ ಕಾಂಬ್ಯವು ಎನ್ನುತ್ತಲಿರ್ದೆವು, ನಿನ್ನ ಬಿಟ್ಟಿ ವರವ ಬಯಸುವುದೆಂತ ಮೂಡಹರು. ನಿನ್ನ ಸ್ಮರಣೆಯು ನಿನ್ನ ಸೇವೆಯು ನಿನ್ನ ಮೂರ್ತಿಯು ನಿನ್ನ ಧ್ಯಾನವು ನಿನ್ನ ಹೊಂದಿರುತಿಹುದೇ ವರವೆಮಗೆಂದೆವಾವೆಂದ. ಪರಮಾತ್ಮ ನಂದಿಗೆ ಹೇಳ್ತಾನ, ಜಗನ್ಮಾತೆ ನಿನಗೇನು ಬೇಕು ವರ ಬೇಕು ಕೇಳ್ರಪ್ಪ ಅಂತ ಕೇಳಿದಾಗ, ನಿನ್ನನೇ ಕಳಕೊಂಡು ನಾವೇ ನಿನ್ನ ಕಾಂಬ್ಯವೋ ಎನ್ನುತ್ತಲಿರ್ದೆವು, ನಿನ್ನ ಬಿಟ್ಟಿ ವರವ ಬಯಸುವುದೆಂದು ಎಂಥ ಮೂಢಹರು. ನಿನ್ನ ಸ್ಮರಣೆಯು ನಿನ್ನ ಸೇವೆಯು ನಿನ್ನ ಮೂರ್ತಿಯು ನಿನ್ನ ಧ್ಯಾನವು ನಿನ್ನ ಹೊಂದಿರುತ್ತಿಹುದೇ ವರವಮಗೆಂದೆವಾವೆಂದ ಅಂತ ಹೇಳ್ಕಾರ. ಅಮ್ಮ, ನಿನ್ನನ್ನು ಕಳ್ಕೊಂಡು ನಾವು ಹುಚ್ಚರಂತಾಗಿದ್ದೆವು, ಪುನಃ ನಿನ್ನ ಪುಣ್ಯ ದರ್ಶನವಾಗುವುದು ಇಲ್ಲವೋ ಎಂದು ನಾವು ಭ್ರಾಂತರಾಗಿದ್ದೆವು. ಅಂದಾಗ ನಿನ್ನನ್ನು ಬಿಟ್ಟು ಬೇರೆ ವರ ಕೇಳುವವರು ಮೂರ್ಖರೇ ಸರಿ. ನಮಗೆ ಸದಾ ನಿನ್ನ ಸೇವೆ, ನಿನ್ನ ಸ್ಮರಣೆ, ನಿನ್ನ ಧ್ಯಾನ, ದರ್ಶನ ಅಷ್ಟೇ ಸಾಕು. ನಿನ್ನೊಂದಿಗಿರುವುದೇ ನಮಗೊಂದು ದೊಡ್ಡ ವರವಾಗಿದೆ ಅವ್ವ, ಅದಕ್ಕಿಂತ ಹೆಚ್ಚಿನ ಯಾವ ವರವೂ ನಮಗೆ ಬೇಡ ಅಂತ ಹೇಳಿಕಾರ ಹರಿಹರ ಬ್ರಹ್ಮಾದಿಗಳ ಆ ಜಗನ್ಮಾತೆಗೆ ಹೇಳ್ತಾರ. ಅಂದ್ರೆ ವರ ಯಾವ ವರವನ್ನು ಕೇಳಿದ್ರಂತ ತಾಯಿಯ ಸನ್ನಿಧಾನದಲ್ಲಿನ ಇರುವಂಥ ವರವನ್ನು ಕೇಳಿದರು. ಅದಕ್ಕಿಂತಲೇ ಹೆಚ್ಚಿನ ಸುಖ ಮತ್ತೊಂದಿಲ್ಲ. ಇಷ್ಟು ಹೇಳಬೇಕಾಗೈತಿ ಇಲ್ಲಿ. ಏನಂತಂದ್ರೆ, ದೇವಿನ ಅಂತರಂಗದೊಳಗದಾಳ, ಆನಂದದಾಯಕಳಾಗಿದ್ದಾಳ. ಆಕಿ ಹತ್ರ ನಾವು ವರ ಕೇಳಿದೀವಪ್ಪ ಅಂದ್ರೆ ಆಕಿನ ಬಿಟ್ಟು ದೂರ ಹೋದಂಗೆ ಆಗ್ತೈತಿ. ವರ ಅಂದ್ರೆ ಯಾವ್ದಾಗ್ಬೇಕಂದ್ರೆ ಆಕಿ ಸಾನ್ನಿಧ್ಯನ ವರ ಆಗಬೇಕು. ನಾ ಏನು ಹೇಳಕ್ಕೆ ಇಚ್ಛೆ ಪಡಕತ್ತೇನೆ ಅಂಥೇಳಿ ನೀವು ತಿಳ್ಕೊಂಡಿರಬಹುದು. ಸಿದ್ಧಾರೂಢರಾದರೂ ಸಹಿತ ದೇವಿ ಸ್ವರೂಪರನ ಯಾರು ಜೀವನದಲ್ಲಿ ನೊಂದು ಅವರನ್ನು ಸ್ಮರಿಸ್ತಾರ, ಅವ್ರ ಹತ್ರ ಓಡಿ ಬರ್ತಾರ ಸದ್ಗುರು ಸಿದ್ಧಾರೂಢಪ್ಪನವರು. ಸಿದ್ಧಾರೂಢರ ಹೂಬಳ್ಳಿ ಹಬ್ಬಿದೆ ಜಗವೆಲ್ಲ ಬಳ್ಳಿ, ಸಿದ್ಧನಿರುವುದು ಯಾವಲ್ಲಿ ಶುದ್ಧವಾದ ಬುದ್ಧಿ ಇದ್ದಲ್ಲಿ ಅಂತ. ಸಿದ್ಧಾರೂಢರದ್ದು ಒಂದು ಕೀರ್ತಿ ಜಗತ್ತಿನ ತುಂಬ ಹಬ್ಬೈತಿ. ಕರ್ನಾಟಕಾಂಧ್ರ ಮಹಾರಾಷ್ಟ್ರ ಇರುವರು ಭಕ್ತರು ಪರರಾಷ್ಟ್ರ, ಬಲ್ಲಂಥವರಿಗೆ ದೂರಿಲ್ಲ, ಕಲ್ಲು ಹೃದಯಕ್ಕೆ ಕಂಡಿಲ್ಲ ಅಂತ ಹೇಳ್ಕಾರ. ಎಲ್ಲಿ ನೋಡಿದರಲ್ಲೆಲ್ಲ ತುಂಬಿದೆ ಆತನ ಧ್ಯಾನೆಲ್ಲ. ಸಿದ್ಧನಿರದ ಊರಿಲ್ಲ, ಸಿದ್ಧನ ಬಳಗವು ಸುತ್ತೆಲ್ಲ, ಅವನೇ ನಮಗೆ ಗತಿಯಲ್ಲ ಅಂತ. ಎಷ್ಟೊಂದು ದಯಾಮೂರ್ತಿಗಳು ಸದ್ಗುರು ಸಿದ್ಧಾರೂಢರು. ಸರ್ವಾಂತರ್ಯಾಮಿ ಸಾಕ್ಷಾತ್ ಪರಮಾತ್ಮನ ಸಿದ್ಧಾರೂಢರು. ಅಂತಹ ಸದ್ಗುರುನಾಥನನ್ನು ಪಡೆದಂಥ ನಾವು ಎಷ್ಟು ಪುಣ್ಯಾತ್ಮರಂತ. ಅಂತಹ ಸದ್ಗುರುವಿನ ಒಂದು ಸ್ಮರಣೆ ಮಾಡುವುದ ಪೂರ್ವಜನ್ಮದ ಪುಣ್ಯದ ಫಲ. ಅದಕ್ಕೆ ಅಂಥ ಭಗವಂತನ ಹಂತಿಕ ಏನು ವರ ಬೇಡೋದಪ್ಪ ಅಂದ್ರೆ, ನಿನ್ನ ಸಾನ್ನಿಧ್ಯವನ್ನು ಅನುಗ್ರಹಿಸು. ಯಾವ ರೂಪದಿ ಜನಿಸಿದರೇನ ಹುಬ್ಬಳ್ಳಿಯಲ್ಲಿ ಇರಬೇಕ.
ಸಿದ್ಧಾರೂಢರ ಸೇವೆಯ ಮಾಡಿ ಜನ್ಮವು ಪಾವನವಾಗಬೇಕ. ಕಗ್ಗಲ್ಲಾಗಿ ಹುಟ್ಟಿದರೇನ, ಕಂಡವರು ತುಳಿದಾಡಿದರೇನ, ಸಿದ್ಧಾರೂಢರ ಸಮಾಧಿ ಮುಂದೆ ಮೆಟ್ಟಿಲವಾಗಿ ನಾನಿರಬೇಕ. ಭಕ್ತರು ಹೆಜ್ಜೆಯ ನೆಡುತ್ತಿರುವಾಗ, ಸಿದ್ಧಾರೂಢ ಎನ್ನುತ್ತಿರುವಾಗ ನಾಮಸ್ಮರಣೆಯ ಕೇಳುತ್ತ ನನ್ನ ಜನ್ಮವು ಪಾವನವಾಗಬೇಕ ಅಂತ. ಗಿಡಮರವಾಗಿ ಬೆಳೆದಿರಬೇಕ, ಭಕ್ತರಿಗೆ ನೆರಳಾಗಿರಬೇಕ. ಸಿದ್ಧಾರೂಢರ ಭಕ್ತರಿಗಾಗಿ ತಂಗಾಳಿಯನ್ನು ಬೀಸಬೇಕ. ಕೊಡಲಿಯ ಬಾಯಿಗೆ ಸಿಕ್ಕರು ಸರಿಯೇ, ಉರಿ ಕಟ್ಟಿಗೆಯಾಗಿ ಉರಿದರೆ ಸಾಕು ಅಂತೇಳಿ ಕರ್. ಸಿದ್ಧಾರೂಢನ ಮಠದಾಗಿನ ಒಲೆಯಾಗ ಕಟ್ಟಿಗೆಯಾಗಿ ಉರಿದ್ರೆ ಸಾಕು. ಸಿದ್ಧಾರೂಢಪ್ಪನ ಸಮಾಧಿಗೆ ಹಾಕಿದಂಥ ಮೆಟ್ಟಿಲದ ಕಲ್ಲಾದ್ರೆ ಸಾಕು, ಮಳೆ ಹನಿಯಾಗಿ ಸುರಿದಿರಬೇಕು. ಸಿದ್ಧಾರೂಢರ ಮಜ್ಜನಕ್ಕಾಗಿ ಶುದ್ಧೋದಕ ನಾನು ಆಗಬೇಕು ಅಂತ ಹೇಳಿ ಭಾಳ ಚಂದ ಹಾಡಿದಾರೆ. ಮಳೆಗಾಳಿಗೆ ನೊಂದರು ಸರಿಯೇ, ಕೊಡಲಿಯ ಬಾಯಿಗೆ ಸಿಕ್ಕರು ಸರಿಯೇ, ಅನ್ನ ಪ್ರಸಾದದ ದಾಸೋಹದಲ್ಲಿ ಒಲೆ ಕಟ್ಟಿಗೆಯಾಗಿ ಉರಿದರೆ ಸಾಕು ಅಂತ ಹೇಳಿ ಕರೆ ಬೇಡಿದ್ದಾರೆ. ಇನ್ನೂ ಏನು ಬೇಡಬೇಕಂತ, ಇದಕ್ಕಿಂತ ಹೆಚ್ಚಿನವರ ಬೇಡುವ ಅವಶ್ಯಕತೆಯೇ ಇಲ್ಲ. ಸಿದ್ಧಾರೂಢಪ್ಪನ ಕೀರ್ತಿ ಎಲ್ಲ ಕಡೆ ಹಬ್ಬಿತ್ತು. ಸಿದ್ಧಾರೂಢ ಅನ್ನುವ ಶಬ್ದ ಕಿವಿ ಮೇಲೆ ಬಿದ್ದರೆ ಏನೋ ಒಂದು ಆನಂದ. ಕಣ್ಣು ಮುಚ್ಚಿ ಆ ಸದ್ಗುರುನಾಥನ ಮೂರ್ತಿಯನ್ನು ಧ್ಯಾನಿಸಿದ್ರೆ ಏನೋ ಒಂದು ಸಂತೋಷ. ಮುಳುಗಿ ಹೋಗುತ್ತಿರುವಂಥ ಜೀವಕ್ಕೆ ಒಂದು ನೌಕೆ ಸಿಕ್ಕಂಗಾಗತೈತಿ ಸಿದ್ಧಾರೂಢರ ಸ್ಮರಣೆ ಮಾಡಿದ್ರೆ. ಸಿದ್ಧಾರೂಢರ ಸ್ಮರಣೆಯನ್ನು ಮಾಡಿ ಅನುಭವಿಸ್ರಿ, ಎಂಥ ಆನಂದ ಐತೆ ಅಂತ ಹೇಳ್ಕಾರ. ಜೀವನದೊಳಗೆ ಸುಖ ದುಃಖ ಬರ್ತಿರ್ತಾವೆ, ಬರಲಿ, ನಮ್ಮ ನಮ್ಮ ಪುಣ್ಯ ಪಾಪದ ಆಧಾರದ ಮೇಲೆ ಬರ್ತಿರ್ತಾವೆ. ಏನು ಮಾಡೋಣಪ್ಪ ಅಂದ್ರೆ ಈ ಶರೀರ ಇರೋ ಮಟಾನೂ ಸಹಿತ ಆ ಸದ್ಗುರುನಾಥನ ಸ್ಮರಣೆ ಒಳಗನ ನಮ್ಮ ಕಾಲವನ್ನು ಕಳೆಯೋದು.
ಹಾಸನ ತಾಲೂಕಿನೊಳಗೆ ಗಂಗೂರು ಅಂತೇಳ್ಕ್ಯಾರ ಒಂದು ಊರು. ಹಾಸನದಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಅಂತರ. ಹತ್ತೊಂಬತ್ತು ನೂರ ಇಪ್ಪತ್ತಾರು ಇಪ್ಪತ್ತೇಳನೇ ಇಸ್ವಿ ಒಳಗೆ ಗಂಗೂರಿನೊಳಗೆ ಕೆಲವು ಭಕ್ತರಿಗೆ ಮನುಷ್ಯನೊಳಗೆ ವಿಚಾರ ಬಂತು. ಏನಂದ್ರೆ, ಹೆಂಗರೆ ಮಾಡಿ ನಾವು ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢ ಮಹಾತ್ಮರ ದರ್ಶನವನ್ನು ಪಡಿಬೇಕು ಅಂಥೇಳಿ ಆ ಗಂಗೂರಿನ ಕೆಲವು ಭಕ್ತರ ಮನುಷ್ಯನೊಳಗೆ ಬಂತು. ಅವಾಗಿನ ಕಾಲದೊಳಗೆ ಗಾಡಿ ವ್ಯವಸ್ಥೆ ಅಷ್ಟು ಇದ್ದಿದ್ದಿಲ್ಲ, ಒಂದು ನೂರು ವರ್ಷದ ಹಿಂದಿನ ಸುದ್ದಿ. ಆದರೂ ದೃಢ ಸಂಕಲ್ಪ ಮಾಡಿದರು ಗಂಗೂರಿನ ಭಕ್ತರು, ನಮ್ಮ ಜನ್ಮ ಸಾರ್ಥಕ ಆಗಬೇಕಪ್ಪ ಅಂದ್ರೆ ಒಂದು ಸಾರಿ ಆದರೂ ಆ ನಮ್ಮಪ್ಪನ ದರ್ಶನ ಮಾಡ್ಕೊಂಡು ಬರ್ಬೇಕಂತ ಹೇಳಿ ಸಂಕಲ್ಪ ಮಾಡಿದರು. ಆ ಗಂಗೂರಿನೊಳಗೆ ಕುಂತು ವಿಚಾರ ಮಾಡ್ತಾರೆ, ಹೆಂಗೆ ಹೋಗೋದು? ಹಾಸನಕ್ಕೆ ಹೋಗಿ ಅಲ್ಲಿಂದ ರೈಲ್ವೆ ಹತ್ತಿ ಅಥವಾ ಅರಸೀಕೆರೆಗೆ ಹೋಗಿ ಅಲ್ಲಿಂದ ರೈಲ್ವೆ ಹತ್ತಿ ಹುಬ್ಬಳ್ಳಿಗೆ ಹೋಗಿ ಇಳಿಯೋನು. ಹುಬ್ಬಳ್ಳಿಗೆ ಇಳಿದೀವಪ್ಪ ಅಂದ್ರೆ ಯಾರಾದರೂ ನಮಗೆ ಸಿದ್ಧಾರೂಢರ ಮಠದ ದಾರಿ ತೋರಿಸ್ತಾರ ಅಂತ ಮಾತಾಡಿಕೊಂಡ್ರು. ಮತ್ತು ಏನು ಮಾತಾಡಿದ್ರಂದ್ರೆ, ನಾವಿರೋದು ಗಂಗೂರಿನ್ಯಾಗ, ಸಿದ್ಧಾರೂಢರು ಇರೋದು ಹುಬ್ಬಳ್ಳಿಯಾಗ. ನಾವು ಹೋದ್ಮೇಲೆ ಅವ್ರು ನಮ್ಮನ್ನು ಗುರುತು ಹಿಡಿತಾರೋ ಇಲ್ಲೋ, ನಮ್ಮನ್ನು ಮಾತಾಡಿಸ್ತಾರೋ ಇಲ್ಲೋ, ದೊಡ್ಡ ದೊಡ್ಡ ರಾಜ ಮಹಾರಾಜರು ಬಂದ ಅವರಿಗೆ ವಜ್ರ ವೈಡೂರ್ಯಗಳನ್ನು ಕಾಣಿಕೆಯನ್ನಾಗಿ ಕೊಡ್ತಾರಂತ, ನಮ್ಮ ಹತ್ರ ಅಂಥ ಕಾಣಿಕೆ ಕೊಡಾಕು ಏನಿಲ್ಲ ಅಂತ ಕೆಲವು ಮಂದಿ ವಿಚಾರ ಮಾಡಿದ್ರಂತ. ಹಂಗಂದ್ರೆ ಏನು ಒಯ್ಯೋದು ಸಿದ್ಧಾರೂಢಪ್ಪನ ಒಂದು ದರ್ಶನಕ್ಕೆ ಹೋಗುವಾಗ ಅಂಥೇಳಿ ವಿಚಾರ ಮಾಡಿದಾಗ, ಅವರ ತೋಟಗಳಿದ್ದು ತೋಟದೊಳಗೆ ಹಲಸಿನ ಹಣ್ಣಾಗಿದ್ದು ಅಂತ. ಹಲಸಿನ ಹಣ್ಣು ನಾವೆಲ್ಲರೂ ಒಂದೊಂದು ಹಲಸಿನ ಹಣ್ಣು ಓದ್ಬಿಡೋನು ಅಂತ ವಿಚಾರ ಮಾಡಿದ್ರು ನೋಡ್ರಿ. ಇತ್ತ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರದ ಲೀಲೆ ನಡೆದವ. ಗಂಗೂರಿನೊಳಗೆ ಭಕ್ತರು ಈ ವಿಚಾರ ನಡೆಸ್ಯಾರ. ಪಾಠಶಾಲೆಯೊಳಗೆ ಒಂದು ಸೂಜಿ ಬಿದ್ರೂ ಸಹಿತ ಸಪ್ಪಳಾಗಬೇಕು, ಅಷ್ಟು ಶಾಂತ ಚಿತ್ತರಾಗಿ ಎಲ್ಲ ಭಕ್ತರು ಸಿದ್ಧಾರೂಢಪ್ಪನ ಪ್ರವಚನವನ್ನು ಕೇಳಾಕತ್ತಾರ.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗಮೆಚ್ಚಿ ಅಹುದಹುದೆನ್ನುವಂತಿರಬೇಕು. ಕೆರೆ ಹಳ್ಳ ಬಾವಿಗಳು ಮೈನೆರೆದರೆ ಗುಳ್ಳೆ ಗುಚ್ಚಿ ಚಿಪ್ಪುಗಳು ಕಾಣಬಹುದು. ವಾರಿದಿಯು ಮೈದೆರೆದರೆ ರತ್ನಗಳೇ ಕಾಣಬಹುದು. ನಮ್ಮ ಕೂಡಲ ಸಂಗನ ಶರಣರು ಮನಬಿಚ್ಚಿ ನುಡಿದರೆ ಲಿಂಗವೇ ಕಾಣಬಹುದು ಅಂತ ಹೇಳ್ಕಾರ. ಹೆಂಗೆ ಬಸವಣ್ಣನವರು ಹೇಳಿದ್ರು ಹಂಗೆ ಸಿದ್ಧಾರೂಢಪ್ಪವ್ರ ಬಾಯಿಂದ ಬರುವಂಥ ಒಂದೊಂದು ಮಾತು ಮುತ್ತಾಗಕತ್ತಿತ್ತು. ಅಂತರಂಗದೊಳಗೆ ತುಂಬಿದಂಥ ಅಜ್ಞಾನ ಕಳೆದು ಆತ್ಮಾರಾಮನ ದರ್ಶನವಾಗಕತ್ತಿತ್ತು ನೋಡ್ರಿ ಪಾಠಶಾಲೆ ಒಳಗೆ. ರಾಜ ಮಹಾರಾಜರು ಸಾಮಾನ್ಯ ಮನುಷ್ಯರು ಸಮಾನವಾಗಿ ಕುಂತಾರ ಸಿದ್ಧಾರೂಢರ ಮುಂದೆ. ಪ್ರವಚನ ಮುಗಿದ ತಕ್ಷಣ ಸಿದ್ಧಾರೂಢರು ವಿರೂಪಾಕ್ಷಪ್ಪ ಅನ್ನುವಂತಹ ಭಕ್ತನನ್ನು ಕರೆದು, ವಿರೂಪಾಕ್ಷಪ್ಪ, ನಾಳೆ ಮಧ್ಯಾಹ್ನ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಪ್ಪ, ನೀನು ನನ್ನನ್ನು ಕಾಣಬೇಕಂಥೇಳಿ ಗಂಗೂರಿನಿಂದ ಕೆಲವು ಭಕ್ತರು ಬರಾಕತ್ತಾರ ನೋಡ್ರಿ ಅಲ್ಲೇ ಕುಂತ ಹೇಳಿದ್ರೆ ಎಂತಹ ಸರ್ವಾಂತರ್ಯಾಮಿ. ನಮಗನಿಸ್ತೈತಿ ನಾವು ಬೆಂಗಳೂರಾಗದೇವಿ, ನಾವು ಧಾರವಾಡದಾಗ ಅದೇವಿ, ಸಿದ್ಧಾರೂಢರು ಹುಬ್ಬಳ್ಳಿಯಾಗದಾರ ಅಂತ ಹೇಳ್ಕಾರ. ಅಲ್ಲೆಲ್ಲೂ ಇಲ್ಲ ಅವರು, ನಮ್ಮ ಅಂತರಂಗದೊಳಗನ ಅದಾರ. ಆವಾಗ ವಿರೂಪಾಕ್ಷಪ್ಪ ಕೇಳ್ತಾನ, ಯಪ್ಪ, ರೈಲ್ವೆದಾಗಿಂದ ಸಾಕಷ್ಟು ಜನ ಒಳಗೆ ಇಳಿತಾರೋ, ನೀ ಹೇಳಿದಂಥ ಭಕ್ತರು ಇವರ ಅಂತ ಹೇಳ್ಕಾರ ನಮಗೆ ಹೆಂಗೆ ಗೊತ್ತಾಗಬೇಕು ಅಂತ ವಿರೂಪಾಕ್ಷಪ್ಪ ಕೇಳಿದ. ಆವಾಗ ಸಿದ್ಧಾರೂಢರಂದರು, ನೋಡಪ್ಪ, ಅವ್ರ ಕೈಯಾಗ ಎಲ್ಲರ ಕೈಯಾಗ ಒಂದೊಂದು ಹಲಸಿನ ಹಣ್ಣು ಇರ್ತಾವು, ಎಷ್ಟೊಂದು ದಯಾಮೂರ್ತಿ ಅಂತ ಸಿದ್ಧಾರೂಢ. ಎಲ್ಲರ ಕೈ ಒಳಗೆ ಒಂದೊಂದು ಹಲಸಿನ ಹಣ್ಣು ಇರ್ತಾವು ಅಂತಂದರು. ವಿರೂಪಾಕ್ಷಪ್ಪಗ ಆನಂದ, ನಮ್ಮಪ್ಪ ಎಂಥ ದಯಾಮೂರ್ತಿ, ಎಂಥ ಕರುಣಾಮಯಿ ಅಂತ ಹೇಳ್ಕಾರ ಆನಂದ ಪಟ್ಟಾನ. ಜೋಡಿ ಒಂದಿಬ್ಬರನ್ನ ಕರ್ಕೊಂಡಾನ.
ಸಿದ್ಧಾರೂಢರು ಹೇಳ್ತಾರೆ, ವಿರೂಪಾಕ್ಷಪ್ಪ ಬಹಳ ಆದರ ಆತಿಥ್ಯದಿಂದ ಗೌರವಪೂರ್ಣವಾಗಿ ಅವರನ್ನು ಕರ್ಕೊಂಡು ಬರ್ರಿಪ್ಪ ಅಂತ ಹೇಳಕತ್ತಾರ. ಎಂಥ ಸದ್ಗುರುನಾಥ, ಎಂಥ ಸದ್ಗುರುನಾಥ. ಗಂಗೂರಿನ ಭಕ್ತರು ಸಿದ್ಧಾರೂಢರು ನೆನೆಸ್ಕೋತನ ರೈಲ್ವೆದಾಗಿಂದ ಇಳಿದಾರ. ವಿರೂಪಾಕ್ಷಪ್ಪ ತನ್ನ ಸಂಗಡಿಗರನ್ನು ಕರ್ಕೊಂಡು ಅಲ್ಲೇ ರೈಲ್ವೆ ಸ್ಟೇಷನ್ನಾಗ ನಿಂತಾನ. ಇಳಿದ್ರು. ಎಲ್ಲರ ಕೈಯಾಗೂ ಒಂದೊಂದು ಹಲಸಿನ ಹಣ್ಣಿದ್ದು ನೋಡ್ರಿ. ಅದನ್ನು ನೋಡಿದವನು ವಿರೂಪಾಕ್ಷಪ್ಪ ಆ ಗಂಗೂರಿನ ಭಕ್ತರಿಗೆ ನಮಸ್ಕಾರ ಮಾಡಿದ. ಗಂಗೂರಿನ ಭಕ್ತರಿಗೆ ಆಶ್ಚರ್ಯ, ನೀವು ಯಾರಂತ ಕೇಳಿದ್ರು. ಇಲ್ಲ, ಸಿದ್ಧಾರೂಢಪ್ಪಗಳು ನಿಮ್ಮನ್ನು ಕರ್ಕೊಂಡು ಬರ್ರಿ ಅಂತ ಹೇಳಿದಾರ ಅಂತಂದ ಕೂಡಲೇ ಗಂಗೂರಿನ ಭಕ್ತರ ಒಂದು ಕಣ್ಣೊಳಗೆ ಕಣ್ಣೀರು ಹೊಂಟಿತ್ತು ನೋಡ್ರಿ. ಆಹಾ, ನಮ್ಮಪ್ಪ ಸರ್ವಾಂತರ್ಯಾಮಿ ನಮ್ಮನ್ನು ಗುರ್ತು ಹಿಡ್ದಲ್ಲ ಅಂತ ಹೇಳಿಕಾರ ಆನಂದ ಎಲ್ಲರಿಗೂ. ಯಾವಾಗ ಹೋದೇವಿ, ಯಾವಾಗ ನಮ್ಮಪ್ಪನ ದರ್ಶನ ಮಾಡ್ಕೊಂಡೇವಿ. ಗಡಬಡಿಯಿಂದ ಓಡಾಕ್ತಾರೆ ಎಲ್ಲರೂ ಮಠದ ಕಡೆ. ಲಘುನ ನಡ್ರಿಪ್ಪ, ಲಘುನ ನಡ್ರಿ, ನಮ್ಮಪ್ಪನ ದರ್ಶನ ಮಾಡಿಸ್ರಿ ನಮಗಂತೇಳಿ. ಇವರು ಬರೋ ದಾರಿ ನೋಡ್ಕೋತ ಸಿದ್ಧಾರೂಢಪ್ಪಗಳು ಗಾಳಿ ಗಿಡದ ಬುಡಕ್ಕೆ ಒಂದು ಬೆತ್ತದ ಕುರ್ಚಿ ಮೇಲೆ ಕುಂತಾರ. ಮೊದಲೇ ಇವರಿಗೆಲ್ಲ ಕುಂಡ್ರಾಕ್ ಚಾಪಿ ಹಾಸ್ಯಾರ. ಗಂಗೂರಿನ ಭಕ್ತರು ಏನು ಸಿದ್ಧಾರೂಢರನ್ನ ನೋಡಿದರು, ಹೆಂಗೆ ಆ ದೇವಿ ಪುರಾಣದೊಳಗೆ ದೇವಿಯನ್ನು ಕಂಡು ಕೂಡಲೇ ಹರಿಹರ ಬ್ರಹ್ಮಾದಿಗಳಿಗಾಗಿತ್ತು, ಹಂಗೆ ಆ ಗಂಗೂರಿನ ಭಕ್ತರಿಗೆ ಆತು. ನಮ್ಮ ದೇವರನ್ನು ಕಂಡ್ವಿ, ನಮ್ಮ ಆತ್ಮವನ್ನು ಕಂಡ್ವಿ, ನಮ್ಮ ಪರಮಾತ್ಮನನ್ನು ಕಂಡ್ವಿ ಅಂಥೇಳಿ ಸಿದ್ಧಾರೂಢರನ್ನು ನೋಡಿ ಆನಂದ ಬಾಷ್ಪಗಳನ್ನು ಸುರಿಸಾಕತ್ತಾರೆ. ಬರ್ರಿಪ್ಪ ಬರ್ರಿ, ನಿಮ್ಮ ಕಡೆ ಹಲಸಿನನ್ನು ಭಾಳ ರುಚಿ ಇರ್ತಾವಪ್ಪ, ತಂದ್ರಿ ಭಾಳ ಚಲೋ ಮಾಡಿದ್ರಿ, ಇವನ್ನ ಹೆಚ್ಚಿ ಎಲ್ಲ ಭಕ್ತರಿಗೆ ಪ್ರಸಾದ ಹಂಚುನಪ್ಪ ಅಂಥೇಳಿ ಎಷ್ಟು ಪ್ರೀತಿಯಿಂದ ಸಿದ್ಧಾರೂಢರು ಮಾತಾಡ್ಸಕತ್ತಾರೆ. ಗಂಗೂರಿನ ಭಕ್ತಿಗೆ ಎಲ್ಲಿಲ್ಲದ ಆನಂದ. ಸಿದ್ಧಾರೂಢರು ಹೇಳ್ತಾರೆ, ನಡ್ರಿಪ್ಪ ಎಲ್ಲರೂ ಸ್ನಾನಾದಿಗಳನ್ನು ಮಾಡಿ ಹೊಟ್ಟೆ ಪ್ರಸಾದ ಉಂಡ್ರಿಪ್ಪ, ಆರಾಮಾಗಿ ಇಲ್ಲಿ ಸ್ವಲ್ಪ ದಿವಸ ಉಳೀರಿ ಅಂಥೇಳಿ ಒಂದು ವಾರ ಗಂಟ್ಲೆಗೆ ಇಟ್ಕೊಂಡಾರ ಗಂಗೂರಿನ ಭಕ್ತರನ್ನ ಸಿದ್ಧಾರೂಢರು.
ಆವಾಗ ಅದರೊಳಗಿಂದ ಕೆಲವು ಮಂದಿ ಭಕ್ತರಂದ್ರಂತ, ಯಪ್ಪ ನಮ್ಮೂರೊಳಗೂ ನಿಮ್ಮದೊಂದು ಆಶ್ರಮವನ್ನು ಸ್ಥಾಪನೆ ಮಾಡ್ತೀವಿ. ಸಿದ್ಧಾರೂಢರು ಹೇಳ್ತಾರೆ, ಯಾಕೆ ಬೇಕಪ್ಪ, ನಿಮ್ಮ ಆತ್ಮದೊಳಗನ ನಾ ಅದೇನಿ, ಮತ್ತ್ಯಾಕಂತಂದ್ರಂತ ಇಲ್ಲಪ್ಪ, ನಿಮ್ಮದೊಂದು ಆಶ್ರಮ ನಾವು ಮಾಡಲಿಕ್ಕೆ ಬೇಕು, ಅದಕ್ಕಾಗಿ ನೀವೇ ಏನಾದರೂ ಆಶೀರ್ವಾದ ಮಾಡಿ ನಮಗೆ ಕೊಡಬೇಕು ಅಂಥೇಳಿ ಪ್ರಾರ್ಥನೆ ಮಾಡಿದಾಗ ಅಲ್ಲೇ ಇದ್ದಂತಹ ಒಬ್ಬ ಚಿತ್ರಗಾರನನ್ನು ಕರೆದು ಸ್ವತಃ ಸಿದ್ಧಾರೂಢರನ್ನ ಈ ಫೋಟೋದಾಗ ಹೆಂಗೆ ಅದಾರೋ ಹಂಗೆ ಕುಂತಿದ್ರಂತ ತೆಗಿಯಪ್ಪ ಅಂತ ಹೇಳ್ಕಾರ ಚಿತ್ರಗಾರಿಗೆ ಹೇಳಿದ್ರೆ ಒಂದು ದಿವಸ ಹಿಡಿದಿತ್ತಂತ ಇದನ್ನು ಚಿತ್ರ ತೆಗಿಯೋ ಮಟ್ಟ. ಅಂದ್ರೆ ಆ ಚಿತ್ರವನ್ನು ತೆಗೆದು ಆ ಫೋಟೋವನ್ನು ಸಿದ್ಧಾರೂಢರನ್ನ ಸ್ವತಃ ಆ ಗಂಗೂರಿನ ಭಕ್ತರಿಗೆ ಕೊಟ್ಟು ಕಳಿಸಿದ್ರಂತ. ಅದನ್ನು ಸಿದ್ಧಾರೂಢರನ್ನ ಇದ್ರೊಳಗದಾರಪ್ಪ ಅಂತ ಹೇಳಿ ತೊಗೊಂಡು ಹೋಗಿ ಆ ಗಂಗೂರಿನೊಳಗೆ ಇವತ್ತಿನ ಮಠನೂ ಸಹಿತ ಈ ಫೋಟೋನನ್ನು ಪೂಜೆ ಮಾಡಿ ಅಲ್ಲಿ ಭಕ್ತರು ಉದ್ಧಾರ ಆಗಕತ್ತಾರೆ. ಆ ಮಹಿಮೆ ಎಷ್ಟು ಮಂದಿಗೆ ಗೊತ್ತೈತೋ ಇಲ್ಲೋ ನನಗೂ ಗೊತ್ತಿಲ್ಲ. ಆದರೂ ಸಹಿತ ಹಾಸನ ಆಸ್ಪಾಸಿರುವಂತಹ, ಗಂಗೂರಿನ ಆಸ್ಪಾಸಿರುವಂತಹ ತಮ್ಮಲ್ಲಿ ಒಂದು ಪ್ರಾರ್ಥನೆ ಅನುಕೂಲ ಆತಂದ್ರೆ ಆ ಗಂಗೂರಿಗೆ ಹೋಗ್ರಿ, ಅಲ್ಲಿದ್ದಂತಹ ಸಿದ್ಧಾರೂಢಪ್ಪನ ಆ ಭಾವಚಿತ್ರವನ್ನು ನೋಡ್ರಿ, ಸ್ವತಃ ಸಿದ್ಧಾರೂಢರು ಕುಂತು ಮಾಡಿಸಿದ್ದು. ಆ ಗಂಗೂರಿನ ಒಂದು ಕೀರ್ತಿ ಪತಾಕೆ ಇನ್ನೂ ಅಧಿಕವಾಗಿ ಹಾರು ಹಂಗೆ ಅನುಕೂಲ ಮಾಡ್ರಪ್ಪ ಅಂತ ಹೇಳ್ಕಾರ ಎಲ್ಲ ಭಕ್ತರಲ್ಲಿಯೂ ಸಹಿತ ಪ್ರಾರ್ಥನೆಯನ್ನು ಮಾಡ್ತೀನಿ. ಆಹಾಹಾ, ಈ ಒಂದು ಆನಂದದಾಯಕವಾದಂಥ ವಿಷಯವನ್ನು ಕೇಳಿ ನನಗೆ ಹಿಡಿಸಲಾರ್ದಂಥ ಆನಂದ. ಸಾಕ್ಷಾತ್ ಸಿದ್ಧಾರೂಢರ ಕೀರ್ತಿ ಎಲ್ಲೆಲ್ಲಿ ಹಬ್ಬೈತೆಪ್ಪ ಪರಮಾತ್ಮ, ನಿನ್ನ ಲೀಲೆ ಎಷ್ಟು ದೊಡ್ಡದಂತ. ಹಾಸನದ ಸದ್ಭಕ್ತರಾದಂಥ ಜ್ಞಾನೇಶ ಜ್ಞಾನೇಶ್ವರ ಅವರ ನನಗೆ ಈ ವಿಷಯವನ್ನು ಹೇಳಿದರು. ಆ ಜ್ಞಾನೇಶ್ ಅವರಿಗೆ ಸದ್ಗುರು ಸಿದ್ಧಾರೂಢರು ಆರೋಗ್ಯವನ್ನು, ಐಶ್ವರ್ಯವನ್ನು, ಅಂತಸ್ತನ್ನು ಅನುಗ್ರಹಿಸಲಿ ಅಂಥೇಳಿ ಸಿದ್ಧಾರೂಢಪ್ಪನ ಶ್ರೀಚರಣಕ್ಕೆ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.